ತುಮಕೂರಿನಲ್ಲಿ ಗಣೇಶೋತ್ಸವಕ್ಕೆ ಪೊಲೀಸರು ಕಟ್ಟೆಚ್ಚರ ನೀಡಿದ್ದಾರೆ. ಜಿಲ್ಲಾ ಮಟ್ಟದ ಸಾರ್ವಜನಿಕ ಶಾಂತಿ ಸಭೆ ಆಯೋಜನೆಯನ್ನ ಮಾಡಲಾಗಿತ್ತು. ಜಿಲ್ಲೆಯಲ್ಲಿ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆಯನ್ನ ನೀಡಿದ್ದಾರೆ. ಗೌರಿ ಗಣೇಶ ಹಾಗೆ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಸಭೆಯನ್ನ ಮಾಡಲಾಗಿದ್ದು, ತುಮಕೂರಿನ ಕುಂಚುಟಿಕ ಸಮುದಾಯ ಭವನದಲ್ಲಿ ಈ ಸಭೆಯನ್ನ ಮಾಡಲಾಗಿರುವಂತದ್ದು. 4 ಇಲಾಖೆಗಳಿಂದಲೂ ಕೂಡ ಪರ್ಮಿಷನ್ ಅನ್ನ ಪಡೆದುಕೊಳ್ಳಬೇಕು ಅನ್ನುವಂತ ಸೂಚನೆಯನ್ನ ನೀಡಲಾಗಿದೆ. ಸ್ಥಳೀಯ ಆಡಳಿತ, ಬೆಸ್ಕಾಂ ಇಲಾಖೆ, ಪೊಲೀಸ್ ಇಲಾಖೆ ಹಾಗೆ ಅಗ್ನಿಶಾಮಕ ಇಲಾಖೆಯಿಂದ ಅನುಮತಿಯನ್ನ ಪಡೆದುಕೊಳ್ಳುವಂತದ್ದು ಕಡ್ಡಾಯಗೊಳಿಸಲಾಗಿದೆ. ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಹಿನ್ನೆಲೆ 24 ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡಲಾಗಿದೆ. ಡಿಜೆ ಬಳಸದಂತೆ ಪೊಲೀಸ್ ಇಲಾಖೆಯಿಂದ ಗೈಡ್ಲೈನ್ ಅನ್ನ ನೀಡಲಾಗಿದೆ. ಅಂದ್ರೆ ಡಿಜೆಯನ್ನ ಬಳಸಿ ಹಾಡು, ಡ್ಯಾನ್ಸ್ ಅಂತ ಹೇಳಿ ಸಾಕಷ್ಟು ಏನಾದರೂ ಗಲಾಟೆಗಳಾಗಬಹುದು, ಹೊಡೆದಾಟಗಳು ನಡೆಯಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಈ ರೀತಿಯಾಗಿ ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಲಾಗತ್ತೆ ಪ್ರತಿ ಬಾರಿಯೂ ಕೂಡ. ಅದೇ ರೀತಿ ಈ ಬಾರಿಯೂ ಕೂಡ ಡಿಜೆ ಬಳಕೆ ಮಾಡದಂತೆ ಪೊಲೀಸ್ ಇಲಾಖೆಯಿಂದ ಗೈಡ್ಲೈನ್ ಬಿಡುಗಡೆ ಮಾಡಲಾಗಿದೆ. ಗಣೇಶ ಪ್ರತಿಷ್ಠಾಪನೆ ಮಾಡುವವರಿಗೆ ಪಾಲಿಕೆಯಿಂದ ಗುಡ್ ನ್ಯೂಸ್ ಇದೆ. ಅಂದ್ರೆ ಪಾಲಿಕೆಗೆ ಏನಾದರೂ ಅವರು ಮುಂಚೆನೆ ಇನ್ಫಾರ್ಮ್ ಮಾಡಿದ್ರೆ, ಮುಂಚಿತವಾಗಿ ಅರ್ಜಿಯನ್ನ ಸಲ್ಲಿಸಿದ್ರೆ ಗಣೇಶ ಕೂರಿಸುವ ಕಡೆ ಸಿಸಿ ಕ್ಯಾಮೆರಾದ ವ್ಯವಸ್ಥೆಯನ್ನ ಕೂಡ ಮಾಡಲಾಗತ್ತೆ. ಪಿಒಪಿ ಗಣೇಶವನ್ನ ಕೂರಿಸದಂತೆ ಆದಷ್ಟು ಮಣ್ಣಿನ ಅಂದ್ರೆ ಪರಿಸರ ಸ್ನೇಹಿ ಗಣಪತಿಯನ್ನ ಕೂರಿಸಿ ವಿಸರ್ಜನೆಯನ್ನ ಮಾಡೋದಕ್ಕೆ ಕೂಡ ಸೂಚನೆಯನ್ನ ನೀಡಲಾಗಿದೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ನಗರ ವ್ಯಾಪ್ತಿಯಲ್ಲಿ ಪಾಲಿಕೆಯ ಆವರಣದಲ್ಲಿ 4 ಇಲಾಖೆಗಳಿಂದ ಪರ್ಮಿಷನ್ ಅನ್ನ ಪಡೆದುಕೊಳ್ಳಬೇಕಾಗತ್ತೆ.
ಅದೇ ಥರ ನಮಗೆ ನೀವು ಸಹಕಾರ ಕೊಡಬೇಕು. ಸೊ ಇಲ್ಲಿ ನಮ್ಮ ಮಹಾನಗರ ಪಾಲಿಕೆ ಆವರಣದಲ್ಲಿ ಒಂದು ಸಿಂಗಲ್ ವಿಂಡೋ ಸಿಸ್ಟಮ್ನ ನಾವು ಓಪನ್ ಮಾಡ್ತೀವಿ. ಅಲ್ಲಿ it's like a one point, ಅಂದರೆ ಒಂದೇ ಕಡೆ ಬಂದು ತಾವು ಎಲ್ಲ ಪರ್ಮಿಷನ್ಸು ತೊಗೊಂಡು ಹೋಗ್ಬೋದು. ಮಹಾನಗರ ಪಾಲಿಕೆಯಿಂದ ಪರ್ಮಿಷನ್ ಮತ್ತು ಬೆಸ್ಕಾಮ್ ಅವ್ರದ್ದು, ಪೊಲೀಸ್ ಅವ್ರದ್ದು, ಸೊ ಎಲ್ಲರೂ ಪರ್ಮಿಷನ್ ಅಲ್ಲಿನೇ ಬಂದು ತೊಗೊಂಡು ಹೋಗ್ಬೋದು. ಇಮಿಡಿಯೇಟ್ಲಿ ನಾವು ನಾಳೆಯಿಂದಲೇ ಇದನ್ನು ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಲಾಸ್ಟ್ ಟೈಮ್ ನಮಗೆ 271 ಏನು ಅಪ್ಲಿಕೇಶನ್ಸ್ ಬಂದಿತ್ತು. ಇಷ್ಟು ಕಡೆ ಎಲ್ಲ ಗಣೇಶಗಳನ್ನ ಇಟ್ಟಿದ್ರು. ಸೊ SP sir ಹೇಳಿದಾರೆ ಗೊತ್ತಿಲ್ಲ, ಗಣೇಶ ಯಾವ ಗಣೇಶಗೆ ನೀವು ಪರ್ಮಿಷನ್ ತಗೋಬೇಕಂದ್ರೆ ನಿಮ್ಮ ಫ್ಯಾಮಿಲಿ ಬಿಟ್ಟು ಬೇರೆ ಯಾರಾದರೂ ಸೆಕೆಂಡ್ ಪರ್ಸನ್ ಅಥವಾ ಥರ್ಡ್ ಪರ್ಸನ್ ದುಡ್ಡು ಹಾಕಿ.
ಅಶೋಕ್ ಅವರು ನಿಮಗೆ ಏನ್ ಮಾಡಬೇಕು, ಏನ್ ಮಾಡಬಾರ್ದು ಅಂತ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಅವ್ರು ಏನೇನು ಸೂಚನೆಗಳು ಕೊಟ್ಟಿದ್ದಾರೆ, ಅದು ಪ್ರಕಾರ ತಾವು ಎಲ್ಲರೂ ಕೂಡ ಪಾಲನೆ ಮಾಡ್ತೀರಾ ಅನ್ನುವ ನಂಬಿಕೆ ನಮಗಿದೆ. ಅದೇ ರೀತಿಯಲ್ಲಿ ನಮ್ಮ ಕಾರ್ಪೊರೇಷನ್ ವತಿಯಿಂದ ಏನು ಸಿಂಗಲ್ ವಿಂಡೋ ಸಿಸ್ಟಮ್ ಮುಖಾಂತರ ತಾವು ಅರ್ಜಿ ಹಾಕಬೇಕು.
ಅಲ್ಲಿ ಇಡ್ತೀವಿ. ನೀವು ಕೊಟ್ಟಿದ ತಕ್ಷಣ ಮ್ಯಾಕ್ಸಿಮಮ್ 24 ಅವರ್ಸಿಂದ 48 ಅವರ್ಸ್ ಒಳಗಡೆ ನಿಮಗೆ ನಿಮ್ಮ ಪರ್ಮಿಷನ್ ಕೊಡಲಾಗುತ್ತೆ. ಅಂದರೆ ನೀವು 27ನೇ ತಾರೀಕಿನ ಇಡಬೇಕು ಅಂದರೆ ಕನಿಷ್ಠ ಮ್ಯಾಕ್ಸಿಮಮ್ ಅಂದರೆ ನೀವು 24 ಒಳಗಡೆ ನೀವು ಪರ್ಮಿಷನ್ ಅಪ್ಲೈ ಮಾಡ್ಕೋಬೇಕು. ಸೊ that 24 ಅಂದರೆ 26ಗೆ ನಿಮಗೆ ಕೈಗೆ ಸಿಗೋ ಥರ ನಾವು ಪ್ಲ್ಯಾನ್ ಮಾಡ್ತೀವಿ.